ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಇದು ನಮ್ಮನೆ ವರಮಹಾಲಕ್ಷ್ಮಿ ಲಾಗ್. ಮನೆ ಫುಲ್ ಆಗಿದೆ, ಹೌಸ್ ಫುಲ್ ಅಂತಲೇ ಹೇಳ್ಬೋದು. ಅಮ್ಮನ ಚಿಕ್ಕಮ್ಮ, ಅಮ್ಮನ ತಂಗೀರು ಮತ್ತು ಅಕ್ಕ, ಭಾವ ಎಲ್ಲರೂ ಬಂದಿದ್ದರು. ಹಿಂದಿನ ದಿನ ರಾತ್ರಿನೇ ನಾವು ಹಬ್ಬಕ್ಕೆ ಏನು ಬೇಕು ಅಂತ ತಯಾರಿ ಮಾಡ್ಕೊಳ್ತಾ ಇದ್ವಿ. ಸೀರೆ ರೆಡಿ ಮಾಡ್ಕೊಳ್ತಾ ಇದ್ರು ಬೆಳಗ್ಗೆ ದೇವರಿಗೆ ಉಡ್ಸೋಕೆ. ಆ್ಯಂಡ್ ಡೆಕೋರೇಷನ್ಗೆ ಹೇಳಿದ್ವಿ ಈ ಸಲ ನಾವು. ಡೆಕೋರೇಷನ್ ಬಾಯ್ಸ್ ಕೂಡ ರಾತ್ರಿನೇ ಬಂದಿದ್ದರು. ಒಂದು ಸ್ವಲ್ಪ ಬೆಳಗ್ಗೆಗೆ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಅಂತ ಒಂದು ಸ್ವಲ್ಪ ಒಂದು ಕಾಲು ಭಾಗ ರಾತ್ರಿನೇ ಮಾಡಿಕೊಟ್ಟು ಹೋಗ್ತೀನಿ ಅಂತ ಬಂದಿದ್ದರು ಅವರು. ಇಲ್ಲಿ ಅದನ್ನು ಅವ್ರು ರೆಡಿ ಮಾಡ್ಕೊಳ್ತಾ ಇದ್ರು. 11:30 ಆಗಿತ್ತು ರಾತ್ರಿ. ಆದ್ರೂ ಅವರು ಒಂದು ಸ್ವಲ್ಪ ಮುಗಿಸ್ಕೊಟ್ಟೆ ಹೋಗ್ತೀನಿ ಅಂತ ಒಂದು ಮಾಡ್ತಾಯಿದ್ರು. ಜಾಬ್ಲೆಸ್ ಗರ್ಲ್. ಇಲ್ಲಿ ನನ್ನ ಅಮ್ಮಂದ್ರು ಕೇಳಬೇಕಾ, ಬೆಳಿಗ್ಗೆಗೆ ಮಿಂಚಬೇಕು ಅಂತಂದು ಹೇರ್ ಡೈ ಹಾಕ್ತಾಯಿದ್ರು ತಲೆಗೆ.
ಲೇ ಮಂಗ.
ವರಮಹಾಲಕ್ಷ್ಮಿ ಇವತ್ತೇ ನಡೀತೈತಿ.
The next morning.
Rangoli by ದೀಷ್ಟು.
ತುಂಬಕ್ಕೆ ಸರಿ ಹೋಗತ್ತೆ. ಈ ಕ್ಯಾನ್ಗಳಿದ್ರೆ ತುಂಬಕ್ಕೆ ಸರಿ ಹೋಗತ್ತೆ.
8 ಗಂಟೆಗೆ ಎದ್ದು
ಅದಕ್ಕ ಕೇಸರಿ ಹಸಿರು ಇದನ್ನ ತುಂಬಿಡ್ರಿ ಅಂದು.
ಬಂದ.
ಬಾವುಟ.
ಮತ್ತೆ ಬೆಳಿಗ್ಗೆ ಡೆಕೋರ್ ಅವರು 6 ಗಂಟೆಗೆ ಬಂದು ಆಲ್ಮೋಸ್ಟು ಮುಗೀತಾ ಇತ್ತು. And this is last outfit. ತುಂಬ ಸಖತ್ತಾಗಿ ಬಂದಿತ್ತು. ನಂಗೆ ಮಾತ್ರ ಪರ್ಸ್ನಲಿ ಇಷ್ಟ ಆಯಿತು. ಆ್ಯಂಡ್ ಅಡುಗೆಯವ್ರಿಗೆ ಹೇಳಿದ್ವಿ, ಅಡುಗೆಯವ್ರು ಕೂಡ ಬಂದಿದ್ದರು. ಅದು ಆಂಟಿ ಇಲ್ಲಿ ಪೂಜೆ ಮಾಡೋಕ್ಕೆ, ಒಲೆ ಪೂಜೆ ಮಾಡಬೇಕಲ್ವ ಯಾವುದೇ ಅಡುಗೆ ಮಾಡೋದಿದ್ರು, ಸ್ಟಾರ್ಟ್ ಮಾಡೋ ಮುಂಚೆ. ಆ್ಯಂಡ್ ಆಂಟಿ ಒಲೆ ಪೂಜೆ ಮಾಡ್ತಾಯಿದ್ರು. ಮನೆಗೆ ಬಂದಿರುವ ಗೆಸ್ಟ್, ಹಾಯ್ ಗೆಸ್ಟ್. ಕಂಠದಲ್ಲ ರಂಗೋಲಿ ಹಾಕ್ಬೇಕಾ?
ಎಸ್.
ಪೂಜೆ ಮಾಡೋರು ಇವರೇ, ಪೂಜಾರು. Celebration started. Nagamma, hi ಹೇಳು, ಹೇಳು ಇಲ್ಲಿ.
ಅಲ್ಲ ನೋಡ್, ನಿನ್ನ ಐಡಿಯಾ. ನಾನು ಹಂಗೆ ಹೇಳಕತ್ತೀನಿ, ನೀನ್ ಹೆಂಗೆ ಹೇಳ್?
ಇವಳು ಏನೂ ಮಾಡಲ್ಲ.
ಅದೇ ಬರ್ತದೆ ಆಟೋಮೆಟಿಕ್.
ಕಟ್ಟು ಕಟ್ಟು.
ಹೋಗು.
ಏಯ್, ಅದೆಲ್ಲ ಮುಗಿಸಿ ಇಟ್ಕಂತ ನಾವು ನೀನು ಮೂರು ಸತಿ ಮಾಡಿ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ ನೋಡಿ ಸರ್. ಹ್ಞೂ.
ಹೆಂಗೆ ನನ್ನ ಅಮ್ಮ ಮಾತಾಡೋದು, ಫುಲ್ ಸಾಫ್ಟ್ ಲೇಡಿ ಅಲ್ಲ.
ಅಯ್ಯ, ನಂಬರ್ ಹೆಂಗೆ ಹೇಳಕ್ಕಾಗತ್ ಸರ್?
3 ತಾಸಿಂದ ಮಾಡ್ತಿದ್ದಾರೆ.
ಒಳ್ಳೇದಾಗಲಿ ಮಾತಾಯಿ ಅಂತ ಸಂಕಲ್ಪ ಮಾಡ್ಕೊಂಡು ನೆಟ್ಟಗೆ ಕೂರ್ಸು. ತೆಂಗಿನಕಾಯಿ ಒಳಗೆ.
ಇಲ್ಲಿ ಗೋಧಿ ಪನ್ನೀರು ಬ್ಯಾಳಿ.
ಕೊಡಕ್ಕೆ ತಗೋ.
ಸೀರೆ ಉಡಿಸ್ತಿದ್ರು. ಇಷ್ಟೇನಾ ನೀನು ಮಾಡೋದು? ಎಲ್ಲ ಆಂಟಿಯವರೇ ಮಾಡಾಕತ್ತಾರ. ಇವಳು ಇಷ್ಟೇ ಜಾಬ್ಲೆಸ್ ಗರ್ಲ್. ಹೋಗಲ್ಲ, ಅಮ್ಮಂಗೆ ಹೆಲ್ಪ್ ಮಾಡು ಹೋಗೇ. ಬಿಡ್ಸ. ಒಂದು ತಾಸಿಂದ ಸೀರೆ ಉಡಿಸ್ತಾ ಇದ್ದಾರೆ. ನಾವು ನೆಕ್ಸ್ಟು ಸೀರೆ ಉಡ್ಸೋಕೆ ಜನ ಕರ್ಕೊಬರೋಣ.
ಅದನ್ನು ಇದ್ದಾರೆ ಡೆಕಾರ್ ಏನದು ಈಗ ಮದ್ವೆಲಿ ಉಡ್ಸ್ತಾರಲ್ಲ ಅಜ್ಜಿ ಆ ಥರ.
ಅಡಿಗೆ ಆಟದ್ದು ಪೂಜೆ ಕಡೆ.
ಟೀ ಟೈಮ್ ತಾಳಬೆ.
ಅಲ್ಲಿ ಕೊಡು.
ಕೊಡ್ತೀನಿ ಕೊಡ್ತೀನಿ. ಶಿಲಾನ್ ತೋಳ್ರಿ. ನಾನೇ ಟೀ ಮಾಡಿದ್ದು. ಆಯ್ತಾ? ಮಾಡಿದ ಟೀ ಹೆಂಗೈತ್ ಕುಡ್ದೆ?
ನನಗೆ ಒಂದು ಸ್ವಲ್ಪ ಜೀರಿಗೆ ತಂದು ಕೊಡು, ಚೆನ್ನಾಗೈತೆ.
ಕುಡಿ ಫಸ್ಟು.
ಚೆನ್ನಾಗೈತೆ.
Thanks. ಕೆಲಸ ಮಾಡ್ತಿದ್ದಾಳೆ ಫೈನಲಿ ನಮ್ಮ ಅಕ್ಕ. Wow, nice.
One eternity later.
Finally ಉಡ್ಸಿದ್ರು. ಏನು ತಂದೆಮ್ಮ?
ಅಲ್ಲೇ ಇಟ್ಬಿಡು. ಉಡಿ.
ಅಲ್ಲೇ ಇಟ್ಬಿಡು. ನಾನು ಅಂತ ಎಲ್ಲರೂ ಹೋಗ್ಬಿಡೋಣ.
ಇದು ಅದು ಮಿಕ್ಸ್ ಮಾಡಿ.
ಒಂದು ಇದು
ಹಾಯ್, ಸೇ ಹಾಯ್. ಇನ್ನೊಂದು ಕೆಲಸ ಮಾಡ್ತಿದ್ದಾರೆ. ನೈಸ್, ಮಾಡಿ ಮಾಡಿ. ಮಿತ್ರ, ನಿನ್ನ ಈ ಕಲರು ನಿನ್ನ ಸ್ಯಾರಿ ಕಲರ್ ಮ್ಯಾಚ್ ಆಗುತ್ತೆ, ತಲೆಯಲ್ಲಿ ಇಟ್ಕೊಂಬ.
ಬರ್ರಿ ಬರ್ರಿ ಮೇಡಮ್
ಇಷ್ಟು ನೈಸ್.
1 ಗಂಟೆ ಬರ್ರಿ ಮೇಡಮ್, 1-1:30ಗೆ.
ಹೂವು ಕೊಡ್ತಾನೆ.
ಹಾಯ್ ಚೈತು.
ಹಾಯ್.
ಹಾಯ್ ಅಕ್ಷು. ಹಾಯ್ ಇಂಚು. ಇಲ್ಲಿ.
ಇಲ್ಲಿ ನಿಂದ್ರಕ್ಕ ತಡಿ.
ಪೂಜೆ ಎಲ್ಲ ಮುಗಿಸಿ ಅಕ್ಕ ಮಂಗಳಾರತಿ ಮಾಡಿದ್ಲು. ಮಂಗಳಾರತಿ ಟೈಮಲ್ಲಿ ನಾನು ಯೂಟ್ಯೂಬ್ ಲೈವ್ ಹೋಗಿದೆ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಆ್ಯಂಡ್ ನೈವೇದ್ಯಕ್ಕೆ ಅಂತ ಅಮ್ಮ ಪುಳಿಯೋಗರೆ, ಮೊಸರನ್ನ ಹಾಗೂ ಗೋಧಿ ಪಾಯಸ ಮಾಡಿದರು. ಅದನ್ನು ಇಲ್ಲಿ ನೈವೇದ್ಯ ಮಾಡ್ತಾಯಿದ್ಲು ನನ್ನ ಅಕ್ಕ. Because Lakshmi ದೇವಿಗೆ ಪುಳಿಯೋಗರೆ ಹಾಗೂ ಮೊಸರನ್ನ ಶ್ರೇಷ್ಠವಾದದ್ದು ಅಂತಂದು ನೈವೇದ್ಯಕ್ಕೆ ಅಂತ ಹೇಳ್ತಾರೆ.
ಬರ್ತತಾ? ಹೌದಲ್ಲ, ತೊಟ್ಲು ಹೊಡೆದತ್ತು, ಕರೆಕ್ಟ್. ಹೌದು. ಅಂದ್ರೆ ಇದು ಚಿಕ್ಕದು, ಇದು ದೊಡ್ಡದು.
ಇಲ್ಲೊಂದು ಮತ್ತೆ ಇನ್ನೊಂದು ಪೀಸ್.
ಹಂಗ್ ಬಂದ್ರೆ ತೊಟ್ಲು ಅಂತ. ಹಂಗಾಗಿ ವರಮಹಾಲಕ್ಷ್ಮಿ ಹುಡ್ತಾಳೆ ಅಂತ ನೆಕ್ಸ್ಟ್.
ನೆಕ್ಸ್ಟ್ ಇಯರ್ಗೆ.
ನೆಕ್ಸ್ಟ್ ಇಯರ್ಗೆ ವರಮಹಾಲಕ್ಷ್ಮಿ ರೆಡಿ.
ಮನೆಗೆ ಬಾರಮ್ಮ ಬಂದಾಳಮ್ಮ. ಆಯ್ತಾ? ಊಟಕ್ಕೆ ಕುಂತಿಯಲ್ಲ.
ಲಕ್ಷ್ಮಿಗೆ ಇನ್ವೈಟ್ ಮಾಡ.
ನೈಸ್.
ಅದಕ್ಕೆ.
ಲಕ್ಷ್ಮಿ ಟು ಲಕ್ಷ್ಮಿ ಸಾ. ಆಂಟಿ ಕಾಣಿಸ್ತಾನೆ ಇಲ್ಲ ಇಲ್ಲಿ.
I am blind.
ಜೋರಾಗಿ ಓದಿ, ಇವರೆಲ್ಲ ಕತೆ ಕೇಳಿಸ್ಕೊತಾರ.
ಶ್ರೀ ವರಮಹಾಲಕ್ಷ್ಮಿ ವ್ರತ ಕಥಾ ಸಂಗ್ರಹ.
ಇವಳು ಕತೆ ಓದೋದನ್ನ ಕೇಳಿಸ್ಕೊಳ್ಳೋಕೆ.
ಋಷಿವರ್ಯರೆಲ್ಲರೂ ಕೈಲಾಸ ಪರ್ವತದಲ್ಲಿ ನಾನಾ ವಿಧವಾದ ಮಣಿಗಳಿಂದಲೂ ಪಾಟೀಲ ಅಶೋಕ.
ಇದು ಫೈನಲ್ ಔಟ್ಫಿಟ್, ನಮ್ಮ ಡೆಕೋರ್ ಹಾಗೆ ನಮ್ಮನೆ ಲಕ್ಷ್ಮಿ. ಇಬ್ಬರು ಲಕ್ಷ್ಮಿಯರು ನೀವು ನೋಡ್ಬೋದು ಒಟ್ಟಿಗೆ. ಆ್ಯಂಡ್ ಡೆಕೋರ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ನಮ್ಮ ಲಕ್ಷ್ಮಿ ಪೂಜೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ಬಂದವರು ಕೂಡ ತುಂಬ ಹೇಳಿದ್ರು, ತುಂಬ ಚೆನ್ನಾಗಿದೆ ಅಂತಂದು.
ಈಗ ಇವಳಿಗೆ ಉಡಿ ಕೊಡ್ತಾರಂತೆ, ಹೂ ಮುಡಿಸ್ತಾರೆ. ಇನ್ನೊಂದು ಮಾರು ಹೂ ಮುಡ್ಸಿ.
ಅಲ್ಲ, ಕಟ್ ಮಾಡಿ.
ನಾಳೆ ಮನೆ ಹುಡುಗನ.
ಅದನ್ನ ಬಿಚ್ಚಿ ಬಿಟ್ರೆ ಅವ್ರ ಅಮ್ಮ ಬಡ್ದು ಬಿಡ್ತಾವ.
ಅದಿಲ್ಲ ಅಲ್ಲ, ಇದು ದೊಡ್ಡದು ಇಲ್ಲ. ಬಂದು ಹೇಳ್ತಾನೆ, ಅದೆಲ್ಲ ಏನ್ ಮೈತು ಅಂತ ಹೇಳ್ತಾನೆ ಈಗ. ಹಿಂಗೆಲ್ಲ ಮಾಡಿದ್ರೇನೆ ಅದು ಮತ್ತೆ.
ಅವಳು ನಮ್ಗೇನು ಕೊಡ್ತಾಳ ಆಂಟಿ, ನಾವು ಉಡಿ ಕೊಟ್ರೆ?
ಆಕಿ ಮನೆ ಮಗಳು ಮಹಾಲಕ್ಷ್ಮಿ.
ಅಯ್ಯೋ. ಇದು ವರಮಹಾಲಕ್ಷ್ಮಿ, ಇದು ರೀಲ್ಸ್ ಲಕ್ಷ್ಮಿ.
ಯವ್ವ, ಇದೇನ ಲೈವ್ ಹಿಡ್ಕೊಂಡ್ ಕುಂದ್ರ.
ಮಾತ್ರ ನಾನು ಏನು ತಂದೆ ಗಿಫ್ಟ್?
ಕೊಟ್ಟಾದ್ಮೇಲೆ ನಮಗೆಲ್ರಿಗೂ ಕೊಡುವಂತ ಅವರು ಸೀರೆ ಉಟ್ಕೊಂಡ್ಬರ್ತಾರ.
ಏನಾಯ್ತು ಮಮ್ಮಿ? ಆಂಟಿದ್ರಾಗ ತೋರಿಸ್ಬೇಕಿತ್ತು. ಹಾಡು ಹೇಳು ಮೈತ್ರ. ಇಲ್ಲ, ಏನಂತ?
ಕಲ್ತ್ಕೋಬೇಕವ ಇನ್ನು ಮುಂದೆ, ನೀವು ಯಾರು ಕಲಿಬೇಕು.
ಏನು ಮಾಡ್ತೀಯ ಮೈತ್ರ? ಗಂಡನಿಗೆ ಕಂಕಣ ಕಟ್ತಾರೆ.
ಸೀರೆ ಉಟ್ಕೋ, ತಿಂಡಿ ತಿನ್ನೋಕೆ.
ಹೋಗಿ ಇವತ್ತೇ ಕಟ್ತಾಳ. ಬೀಳು ಪುಟ್ಟ.
ಎರಡು ಕಾಲು ಜೋಡ್ಸು ಸ್ವಸ್ತಿ. ಇರ್ಲಿ, ಜೋಡ್ಸು. ಇರ್ಲಿ ಇರ್ಲಿ ಇರ್ಲಿ, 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 ಏನಾಗಲ್ಲ, ಜೋಡಿಸ್ರಿ.
ಅಯ್ಯೋ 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 ಅಯ್ಯೋ.
ಇವರು ಅಮ್ಮನ ಲಾಸ್ಟ್ ತಂಗಿ. ಇವರು ದಾವಣಗೆರೆಯಲ್ಲಿ ಇರ್ತಾರೆ. ಇವರು ಇವತ್ತಿನ ಬೆಳಗ್ಗೆ ಬಂದರು.
ಶೋಭಾ ದೊಡ್ಡಮ್ಮ, ಆರ್ಡ್ರ್ ಎಲ್ಲ ಮಾಡ್ರಿ.
ಮಧ್ಯಾಹ್ನದ ಮೇಲೆ ಇನ್ನು ಮಾಡೋದು ಅದ್ರ ಕತೆಗೆ ಐತಿ. ಮಧ್ಯಾಹ್ನದ ಮೇಲೆ ಸ್ನಾನ ಮಾಡಿ ಮಾಡಬೇಕು ಅಂತ ಇದೆ ಕತೆಯಲ್ಲಿ. ನಾವಿನ್ನು ಬೆಳಗ್ಗೆನೆ ಮಾಡ್ತಾ ಇದೀವಿ.
ಈಗ ಉಡಿ ಕೊಡ್ತಾ ಇದ್ದಾರೆ. ಇವರು ನಮ್ಮಮ್ಮ ಅವರ ಚಿಕ್ಕಮ್ಮ, ನಮ್ಮ ಆಂಟಿ ಇವರು. ಸಣ್ಣ ಆಂಟಿ. ಏ, ನಮ್ಮ ಅಮ್ಮ ಅವ್ರ ತಂಗಿ, ನಮಗ್ ಚಿಕ್ಕಮ್ಮ. ತಪ್ಪು ಹೇಳ್ದೆ. ಹೌದು, ಇವ್ರು ನಮ್ಮಮ್ಮ, ಅವ್ರು ನಮ್ಮ ಅಮ್ಮರ ಅಮ್ಮ, ಇವ್ರು ನಮ್ಮ ಅಮ್ಮರ ತಂಗಿ, ನಮಗ್ ಚಿಕ್ಕಮ್ಮ. ಅದೇ ತಪ್ಪು ಹೇಳ್ದೆ. ಅವರು ಇನ್ನೊಂದು ತಂಗಿ, ಅವರು ನಮಗ್ ಚಿಕ್ಕಮ್ಮ. ಇವ್ರು ನಮ್ಮ ಮನೆ ಗೆಸ್ಟ್. ಇವ್ರು ಯಾರು ಗೊತ್ತಿಲ್ಲ.
ಫ್ಲೆಕ್ಸ್ ಮಾಡಬಾರ್ದು, ಮನಸ್ಸಲ್ಲಿರುತ್ತೆ.
How is my smoke effect?
ಎಲ್ಲ ಏನೋ ಒಂದು ತಲೆ ಇಟ್ಕೊಂಡು ಮಾಡ್ಕೊಂಡು ಬಂದಿರೋದು. ಅದಕ್ಕೂ ಮುಂಚೆ ಏನು ಹಚ್ಕೊಳ್ತಾ ಇರ್ಲಿಲ್ವಾ ನೀವು? ಹಂಗೆ ಅದು.
Sheela Veerabhadrappa YouTube channel.
ಇಲ್ಲ, ನಿಜ.
ಇದು ಈ ವರ್ಷದ ನಮ್ಮನೆ ವರಮಹಾಲಕ್ಷ್ಮಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಪೂಜೆ ಎಲ್ಲ ಮುಗಿಸಿ ನಾವು ಟಿಫನ್ ಮಾಡೋಕೆ ಹೊರಗಡೆ ಬಂದ್ವಿ. 11 ಗಂಟೆ ನಾವು ಟಿಫನ್ ಮಾಡಿದ್ದು.
ನಮಸ್ಕಾರ.
ನೀನು ಕವರ್ ಆದೆ.
ಬೆಳಗ್ಗೆ ಟಿಫನ್ಗೆ ಅವಲಕ್ಕಿ ಒಗ್ಗರಣೆ ಹಾಗೂ ಈರುಳ್ಳಿ ಪಕೋಡ ಮಾಡಿಸಿದ್ವಿ. ಆ್ಯಂಡ್ ಇಲ್ಲಿ ಫಸ್ಟು ಮಮ್ಮೀಸ್ ತಿನ್ನಲಿ ಅಂತಂದು ನಾನು ಮತ್ತು ನಾಗಮ್ಮಕ್ಕ ನೀಡ್ತಾ ಇದ್ವಿ.
ಇವರಿಬ್ರು ನನ್ನ ಅಮ್ಮನ ಲಾಸ್ಟ್ ತಂಗಿನ ಮಕ್ಕಳು, ನನ್ನ ತಂಗೀರು ಇಂಚರ ಆ್ಯಂಡ್ ಅಕ್ಷರ ಅಂತ. ಇವರು ಕೂಡ ದಾವಣಗೆರೆಯಲ್ಲಿ ಇರ್ತಾರೆ.
ಮತ್ ನಿಂತ್ಲು. ಇದ್ ಬರತ್ ನೋಡಿ, ಯೂಟ್ಯೂಬ್ ಅಲ್ಲೇ ಬರುತ್ತೆ.
ಇವ್ ನನ್ನ ಫಸ್ಟ್ ತಮ್ಮ ಬಂದಿದ್ದು ಬೆಳಗ್ಗೆನೆ ಬಂದಿದ್ದ. ಅವನು ನೈಟ್ ಡ್ಯೂಟಿ ಮಾಡೋದ್ರಿಂದ ಮಲ್ಕೊಂಡು ಲೇಟಾಗಿ ಎದ್ದಿದ್ದ. ಸೊ ಲೇಟಾಗಿ ಕಾಣಿಸ್ಕೊಳ್ತಾ ಇದ್ದಾನೆ. ಆ್ಯಂಡ್ ಇನ್ನೂ ಎರಡು ತಮ್ಮಂದರು ಬಂದಿಲ್ಲ, because ಇಬ್ಬರಿಗೂ ಕ್ಲಾಸಸ್ ಇರೋದ್ರಿಂದ ಹಬ್ಬಕ್ಕೆ ಬರೋಕ್ಕಾಗಿಲ್ಲ.
ನಿಂಗೆ ಇಷ್ಟ ನೈನ್ಸು? ಮತ್ತೆ
ದಾಲ್.
ಇದು ದಾಲ್. ನೆಕ್ಸ್ಟ್ ಕೋಸಂಬರಿ, ಇದು ಕೋಸಂಬರಿ.
ಕೋಸಂಬರಿ.
ಆಮೇಲೆ ಇದು ವೈಟ್ ರೈಸ್. ಆಮೇಲೆ ಇದು ಚಿತ್ರಾನ್ನ. ಇದು ಇಂಚು. ಇದು ರೌಡಿ ಬೇಬಿ, ಇದು ರೌಡಿ ಬೇಬಿ ಮಮ್ಮಿ. ಇಲ್ಲಿ ಚಪಾತಿ ಮಾಡ್ತಾರೆ. ಇದು ಸಾಂಬಾರ್ ಸುಡ್ತಾ ಇದೆ. ಸಾಂಬಾರ್, ಚಪಾತಿ, ಮೆಂತೆ ಚಪಾತಿ. ಅದು ಚಿತ್ರಾನ್ನದ ಹುಳಿ. ಸಿಂಹ ಸೀರೆ, ಅಮ್ಮನ ಸೀರೆಯಲ್ಲಿ ಸಿಂಹ. ಅಯ್ಯೋ, ರೆಡಿಯಾಗಿ ಬಂದ್ಲು ಫೈನಲಿ. ಮುಖ ತೊಳ್ಕೊಂಡು ಅಮ್ಮ. ಏಕ ಏನು
ವಾಂತಿ ಮಾಡ್ತೀನಿ.
ಅಲ್ಲಿ.
ಮಧ್ಯಾಹ್ನ ನನಗೆ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, because guest ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಊಟಕ್ಕೆ ನೀಡೋದು, ಆಮೇಲೆ ಅವ್ರಿಗೆ ಉಡಿ ಕೊಡೋದು, ಅದು ಇದು ತುಂಬ ಕೆಲಸ ಇರೋದ್ರಿಂದ ಜಾಸ್ತಿ ನಂಗೆ ಕವರ್ ಮಾಡೋಕ್ಕಾಗಲಿಲ್ಲ. ನನ್ನ ಚಿಕ್ಕಪ್ಪ ಕೂಡ ಬಂದಿದ್ದರು, ಹಾಗೆ ನನ್ನ ದೊಡ್ಡಮ್ಮ ಕೂಡ. ದೊಡ್ಡಮ್ಮಂದು ಸ್ಕೂಲ್ ಇತ್ತು, ಆಗಸ್ಟ್ 15 ಅಲ್ವಾ, ಸ್ಕೂಲಲ್ಲಿ ಸೆಲೆಬ್ರೇಷನ್ ಮುಗಿಸ್ಕೊಂಡು ಅವರು ಕೂಡ ಲೇಟಾಗಿ ಬಂದರು.
ಯೂಟ್ಯೂಬ್ ಲೈವ್ ಹೋಗ್ತೀನಿ, ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ. ಮತ್ತೆ ರೀಲ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಇವರು.
ಓಕೆ, ಡನ್.
ಮಾಡಿ.
ಎಲ್ಲರೂ ಮಾಡ್ತೀವಿ, ನಾವು ಮಾಡ್ತೀವಿ.
ಮಾಡಿ ಮಾಡಿ ಮಾಡಿ. ಇವರು ಇಲ್ಲ, ಇವರು ಇಲ್ಲ, ಇವರು.
ನಾನ್ ಸಣ್ಣೋಳು, ನಾನ್ ಸಣ್ಣೋಳು, ನಾನ್ ಹೆಂಗ್ ಮಾಡ್ಲಿ? ಅವ್ರು ದೊಡ್ಡೋರು.
ಇವಳು.
ಅಮ್ಮನ ಕೊಲೀಗ್ ಕೂಡ ಬಂದರು, ಇಂಜಿನಿಯರ್ ಮೇಡಮ್. ಅವರು ಲೇಟಾಗಿ ಬಂದರು, ಅವ್ರಿಗೆ ಕೆಲಸ ಇತ್ತು, ಬ್ಯುಸಿ ಇದೆ ಅಂತ ಹೇಳಿ ಅವರು ಲೇಟಾಗಿ ಬಂದರು. ಆ್ಯಂಡ್ ಇಲ್ಲಿ ದೊಡ್ಡಮ್ಮ ಉಡಿ ಕೊಡ್ತಾಯಿದ್ರು. ಅವರು ಊಟ ಮಾಡಲಿಲ್ಲ, ಅವರು ಊಟ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರು. ಅಮ್ಮ ಜಸ್ಟ್ ಉಂಡೆ ಮಾಡಿದ್ರಲ್ವ, ಉಂಡೆ ಮಾತ್ರ ಬಾಕ್ಸಿಗೆ ಹಾಕಿ ಕೊಟ್ಟರು.
ಗೆಸ್ಟ್ಸ್ ಎಲ್ಲ ಬರೋದು ಆಲ್ಮೋಸ್ಟ್ ಮುಗ್ದಿತ್ತು. ಲಾಸ್ಟಲ್ಲಿ ನಾವೇ ಮನೆಯವರೇ ಊಟಕ್ಕೆ ಉಳಿದಿದ್ದು. ಫಸ್ಟು ಮಮ್ಮಿಗಳೆಲ್ಲ ಊಟ ಮಾಡಲಿ ಅಂತಂದು ಫಸ್ಟ್ ರೌಂಡಲ್ಲಿ ಅವ್ರನ್ನ ಕೂರಿಸಿ, ಅವ್ರನ್ನ ಫಸ್ಟು ಹೊಟ್ಟೆ ತುಂಬಿಸಿ ನಾವು ಊಟ ಮಾಡೋಣ ಅಂತೇಳಿ ಅವ್ರದ್ದು ಒಂದು ರೌಂಡ್ ಊಟ ಮುಗಿಸಿ, ಅವ್ರದ್ದೆಲ್ಲ ಊಟ ಆದಮೇಲೆ ನಾನು, ನನ್ನ ಅಕ್ಕ ಮತ್ತು ನನ್ನ ತಂಗಿ ಸಿಂಚು ಊಟಕ್ಕೆ ಕೂತ್ಕೊಂಡ್ವಿ. ನಾವು ಊಟಕ್ಕೆ ಕೂತ್ಕೊಂಡಾಗ ಜೊತೆಗೆ ನನ್ನ ತಮ್ಮ ಮತ್ತು ನನ್ನ ಭಾವ ಊಟಕ್ಕೆ ನೀಡ್ತಾಯಿದ್ರು.
ಗ್ರೇವಿ ತಗೊಳ್ಳಿ. ಚಪಾತಿ ಮತ್ತೇನು ಬರೀ ಪೀಸ್ ತಿಂತೀರಾ?
ಪನ್ನೀರ್, ದಾಲ್ ಫ್ರೈ, ಮೆಂತೆ ಚಪಾತಿ. ಚಪಾತಿನ
ಬಿಸಿ ಬಿಸಿ ಚಪಾತಿ ನನಗೆ.
ಇದು ಗುಂಡಾಲ್.
ಹ್ಞೂ, ಕಾಣ್ತಿಲ್ಲ ಅದು. ಹೌದು. ಏ, ಒಂದೊಂದು ಹೇಳಿ. ತೆಗಿಯೇ ತೆಗಿಯೇ. ಹೌದು ನೋಡು, ನಾನು ಮೊದ್ಲು ಗುಂಡಲ್ಲ. ಚಿತ್ತು.
ಮತ್ತೆ ಬಿಟ್ರಳೆ.
ಏನು ಹೇಳು?
ಚಪಾತಿ, ಮೆಂತೆ ಚಪಾತಿ, ಪಾಲಕ್ ಪನ್ನೀರ್, ಪಾಲಕ್ ಪನ್ನೀರ್.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ದಾಲ್ ಫ್ರೈ.
ಅದು
ಗಟ್ಬ್ಯಾಳಿ, ಗಟ್ಬ್ಯಾಳಿ.
ಕೆಂಪು ಚಟ್ನಿ ಬಿಟ್ಟಿರಲ್ಲವ?
ಒಣಕಾಯಿ ಚಟ್ನಿ, ಮೆಂತೆ ಚಪಾತಿ. ಅವಳು ಬೆಳಗ್ಗೆಯಿಂದ ಏನ್ ಮಾಡಿಲ್ಲ, ಇವಾಗ ಡೈರೆಕ್ಟ್ ಊಟಕ್ಕೆ ಕುಂತ.
ಹೌದಾ?
ಒಪ್ಕೊಳ್ತೀನಿ, ಒಪ್ಕೊಳ್ತೀನಿ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಸಿಂಚುಗ.
ಏನದು?
ಇವನ್ ಬೆಳಗ್ಗೆಯಿಂದ ಫುಲ್ ಕೆಲಸ, ಊಟನೇ ಮಾಡಿಲ್ಲ, ಟಿಫನ್ ಸಹ ಮಾಡಿಲ್ಲ.
ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು, ತಿಳ್ಕೊಳ್ಳ.
ಏನಿದು?
ನಂಗೂ ಬಿಸಿ.
Video live.
Hi, ನಮ್ದು ಊಟ ಆಯ್ತು. ಊಟ ಮಾಡೋರು ಇನ್ನು ಮಾಡ್ಬೋದು.
ಹ್ಞೂನಮ್ಮ. ಏ, ಲೈವ್ ಮಾಡಿಲ್ಲಮ್ಮ, ಸುಮ್ಮನೆ ವಿಡಿಯೋ ಮಾಡ್ತಿದ್ದೀನಿ. ಹಂಗೆ ಲವ್ ಎಲ್ಲ ಬರುತ್ತೆ ನೋಡ ಮಗನೇ. ಚೂರು ನಿಮ್ಮ ಅಕ್ಕ ವಿಡಿಯೋ ಮಾಡಂತ ಹೇಳಳೆ. ಎಲ್ಲಿ ತಿರುಗೋ ಸ್ವಲ್ಪ.
ಮತ್ತೆ ಎಕ್ಸಿಕ್ಯೂಟಿವ್ಸ್ ಎಲ್ಲ ಅವ್ರ ಫೀಲ್ಡ್ ಅಲ್ಲಿ ಇರ್ತಾರೆ.
ಅವ್ರಿಬ್ರು ಅಳ್ತಾ ಇದ್ದಾರೆ ನೋಡಲಿ.
ಎಲ್ಲಿ ಹಿಂಗಳದು?
ಆಯ್ತು, ಆಮೇಲೆ
ಒಳಕ್ ಹೋದ್ವಿ.
ಹಣ ಬಂದ, ಹಣ ಬಂದ.
ಮಗನೇ, ಏನದ ತೋರ್ಸಕ್ಕ ಎಲ್ಲಿ ಹೆಂಗೈತಿ ಇದು ಸಾಂಬಾರ್ ಅನ್ನ.
ಊಟ ಎಲ್ಲ ಮುಗಿಸಿ ಸಂಜೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಬಸ್ಸು ಬಂದಿದ್ದ. ಅಂದರೆ ನನ್ನ ತಮ್ಮ ವಿದ್ಯಾನಿಕೇತನಲ್ಲಿದ್ದಾನಲ್ವ,
ನಿಮ್ದ ಇದ?
ಅವನ್ನ ಹಾಸ್ಟೆಲ್ಗೆ ವಾಪಸ್ ಬಿಡೋಕ್ಕೆ ನಾನು ಮತ್ತು ಸಿಂಚು ಬಂದಿದ್ವಿ. ಅವನ್ನ ನೈಟ್ 9 ಗಂಟೆಗೆ ಹಾಸ್ಟೆಲ್ಗೆ ಡ್ರಾಪ್ ಮಾಡಿ ಬರೋಣ ಅಂತ ನಾವಿಬ್ಬರು ಬಂದಿದ್ವಿ.
ನೀನೊಂದು ಪೂರ್ಣ ಚಂದ್ರಿಕೆ, ಲಕ್ಷ್ಮೀ ಬಾರಮ್ಮ.